ಚಾಮರಾಜನಗರ ಜಿಲ್ಲೆಯಾದ್ಯಂತ ಕಳೆದ ಹದಿನೈದು ದಿನಗಳಿಂದ ಅತ್ಯುತ್ತಮ ಮಳೆಯಾಗುತ್ತಿದ್ದು, ಕೃಷಿ ಚಟುವಟಿಕೆಗಳು ಪ್ರಾರಂಭವಾಗಿವೆ. ಕೃಷಿ ಭೂಮಿಯನ್ನು ಹದ ಮಾಡಿರುವ ಕೃಷಿಕರು ರೈತ ಸಂಪರ್ಕ ಕೇಂದ್ರಗಳಿಂದ ಸಬ್ಸಿಡಿ ದರದಲ್ಲಿ ಬಿತ್ತನೆ ಬೀಜಗಳನ್ನು ಖರೀದಿಸಿ ಬಿತ್ತನೆ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಡಿ ಸಿ ಸನ್ನೆ ಕೊಡ್ತಿರೋದು.
ಈಗ ಸದ್ಯಕ್ಕೆ ಈಗ ಈ ಒಂದು ಈ ಮಳೆನಲ್ಲಿ ಎರಡು ಬಾರಿ ಒಳ್ಳೆ ಮಳೆಯಾಗಿ ನಾವು ಇದೇ ಕೃಷಿ ಇಲಾಖೆಯಲ್ಲಿ ಹೋಗಿ ಸಬ್ಸಿಡಿ ರೇಟ್ನಲ್ಲಿ ಹೋಗಿ ಉದ್ದು ತಂದು ನಾನು ಒಂದು ಎಂಟು ಕೆ ಜಿ ಉದ್ದನ್ನ ಬಿತ್ತನೆ ಮಾಡಿದ್ದೀನಿ ಒಂದು ಎರಡು ಎಕರೆಗೆ.
ದೂರದರ್ಶನದೊಂದಿಗೆ ಹೊನ್ನೂರು ಗ್ರಾಮದ ರೈತ ಸಿದ್ದರಾಜು, ಉತ್ತಮ ಮಳೆಯಾಗಿದ್ದು ಬಿತ್ತನೆ ಬೀಜ ಖರೀದಿಸಿ ಬಿತ್ತನೆ ಮಾಡಿದ್ದೇವೆ ಎಂದರು.
ಎಲ್ಲ ಪೈರೆಲ್ಲ ಚೆನ್ನಾಗಿ ಬಂದದ. ಇದೇ ರೀತಿ ನಮಗೆ ಮಳೆರಾಯ ಕರುಣಿಸಿದ್ರೆ ಈ ಭಾಗದಲ್ಲಿ ಯಾವುದೂ ತೊಂದರೆ ಇಲ್ಲ. ಆಮೇಲೆ ನೀರುಗಳೆಲ್ಲ ಕೆರೆ ಕಟ್ಟೆಲೆಲ್ಲ ತುಂಬಿ ಅಂತರ್ಜಲ ಬಾವಿಗಳೆಲ್ಲ ಇಂಪ್ರೂವ್ ಆಯ್ತವೆ. ರೈತನಿಗೆ ಒಂದು ಖುಷಿ ತಂದಾಗ ಕಾಣುತ್ತೆ.
ಕ ಸತತ ಹದಿನೈದರಿಂದ ಮಳೆ ಚೆನ್ನಾಗಿ ಆಗ್ತಾ ಇದೆ.
ಮತ್ತೋರ್ವ ರೈತ ಪ್ರಕಾಶ್, ರೈತ ಸಂಪರ್ಕ ಕೇಂದ್ರದಲ್ಲಿ ಉದ್ದು, ಹೆಸರು, ಹಲಸಂದೆ ಬೀಜ ಖರೀದಿಸಿ ಬಿತ್ತನೆ ಮಾಡಿದ್ದು ಉತ್ತಮ ಇಳುವರಿ ನಿರೀಕ್ಷೆಯಲ್ಲಿದ್ದೇವೆ ಎಂದು ತಿಳಿಸಿದರು.
ಏನು ಕೃಷಿ ಇಲಾಖೆಯಿಂದ ಹಸಿರು ಅಲಸಂದೆ ಮತ್ತೆ ಉದ್ದು ಏನು ಸಬ್ಸಿಡಿ ಸರ್ಕಾರದ ಸಬ್ಸಿಡಿ ದರದಲ್ಲಿ ತಂದು ರೈತರಿಗೆ ನಾವೆಲ್ಲ ಬಿತ್ತನೆ ಮಾಡಿದ್ವಿ. ಈಗಲೂ ಕಾಣ್ತಾ ಇದೆ ಇಲ್ಲಿ ಉದ್ದು, ಹಸಿರು ಮತ್ತೆ ಅಲಸಂದೆ ನಾವು ಬಿತ್ತನೆ ಮಾಡಿ ಈಗಾಗಲೇ ಹದಿನೈದು ದಿನ ಮೇಲಾಗಿದೆ. ಈಗ ಎರಡಲೇ ಚಿಗುರು ಬಂದಿದೆ. ಸರ್ಕಾರದ ಸಬ್ಸಿಡಿ ನೆರವು ಆಗಿದೆ. ಜೊತೆಗೆ ಅಂತರ್ಜಲ ಮಟ್ಟ ಏನು ಕಳೆದ ಹದಿನಾಲ್ಕು ಹದಿನೈದು ದಿನದಿಂದ ನಾವು ಬೋರ್ವೆಲ್ಗಳ I P ಸೆಟ್ಗಳನ್ನ ಆನ್ ಮಾಡೋದ್ರಿಂದ ಅಂತರ್ಜಲ ಮಟ್ಟನೂ ಸಹ ಏರಿದೆ.
ಈಗ ಮಳೆ ಚೆಂದಾಗಿ ಊದಿತ್ಲೆ ಅರಿಶಿನ, ಈರುಳ್ಳಿ ನೆಡ್ತಾ ಇದ್ದೀವಿ.
ಬಿಳಿಗಿರಿಗೌಡ, ಕೃಷಿ ಭೂಮಿ ಹದ ಮಾಡಿ ಈರುಳ್ಳಿ ಹಾಗೂ ಅರಿಶಿಣ ಕೃಷಿ ಮಾಡಿದ್ದೇವೆ ಎಂದರು.
ಈಗ ಒಂದು ವಾರದಿಂದ ಮಳೆ ಪರವಾಗಿಲ್ಲ. ಒಂದು ಒಂದು ಎಕರೆಗೆ ಇಪ್ಪತ್ತು ಕ್ವಿಂಟಲ್ ಬೆಳೆಯುತ್ತೆ, ನಾಲ್ಕು ಎಕರೆಗೆ ಎಂಬತ್ತು ಕ್ವಿಂಟಲ್ ಆಯಿತು. ಆದರೆ ಏನಪ್ಪ ಅಂದರೆ ಈ ಬಾರಿ ಮಳೆ ಪರವಾಗಿಲ್ಲ. ನಾವು ನಾಲ್ಕು ಎಕರೆ ಜಮೀನಿದೆ ಸೀಪುರದ ಗ್ರಾಮದಲ್ಲಿ, ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಆ ಕಳೆದ ಒಂದು ವಾರದಿಂದ ಉತ್ತಮ ಮಳೆಯಿಂದ ಇನ್ನು ಬಿತ್ತನೆ ಮಾಡಲು ಮುಂದಾಗಿದ್ದಾರೆ.
ಕೃಷಿ ಇಲಾಖೆಯ ತಾಂತ್ರಿಕ ಅಧಿಕಾರಿ ಎ ವೆಂಕಟರಂಗಶೆಟ್ಟಿ, ಬಿತ್ತನೆ ಬೀಜ ಹಾಗೂ ರೈತರಿಗೆ ಬೇಕಾದಷ್ಟು ರಸಗೊಬ್ಬರ ದಾಸ್ತಾನು ಇದೆ ಎಂದು ತಿಳಿಸಿದರು.
ಭೂಮಿ ಹದ ಮಾಡಿಕೊಂಡಿದ್ದು ಬಿತ್ತನೆ ಮುಂದುವರಿಸಿದ್ದಾರೆ. ಆದರೆ ದ್ವಿದಳ ಧಾನ್ಯ ಬಿತ್ತನೆ ಮಾಡಲು ಕಾಲಾವಧಿ ಮೀರಿದ್ರಿಂದ ಹಸಿರೆಲೆ ಬಿತ್ತನೆ ಬೀಜಗಳಾದ ಚೆಂಬೆ ಮತ್ತು ಸೆಣಬು ಬಿತ್ತನೆ ಮಾಡಲು ಹೊರಟಿದ್ದಾರೆ. ನಮ್ಮ ಇಲಾಖೆಯಿಂದ ಶೇಕಡ ಐವತ್ತರ ಸಹಾಯಧನದಲ್ಲಿ ಚೆಂಬೆ ಮತ್ತು ಸೆಣಬನ್ನು ವಿತರಣೆ ಮಾಡಲಾಗುತ್ತಿದೆ. ರೈತರು ಕೂಡಿಕೊಂಡು ಬಿತ್ತನೆ ಪ್ರಾರಂಭ ಮಾಡಿದ್ದಾರೆ.